ಇದ್ದೀರಲ್ವಾ? ಅವ್ರು ಬಂದಿದ್ದಾರೆ ಅವರು. ಈಗ ಬೆಳಿಗ್ಗೆ ನಮ್ಮ ಬ್ರದರ್ಸ್ ಒಬ್ರು ಕಾಲ್ ಮಾಡಿ, ಈ ಥರ ಒಂದು ಸಪೋರ್ಟ್ ಆಗಬೇಕು, ಸಹಾಯ ಆಗಬೇಕು ಅಂತ ಹೇಳಿದ್ರು. ಏನಿದೆಯಪ್ಪ ಅಂತ ಹೇಳಿದ್ದಕ್ಕೆ, ಈ ಥರ ಕಾರ್ಮಿಕರಿಗೆಲ್ಲ ತುಂಬಾ ಜನಕ್ಕೆ ಸಂಬಳ ಕೊಟ್ಟಿಲ್ಲ, PF ಕೊಡ್ತಾ ಇಲ್ಲ, ತುಂಬಾ ಮೋಸ ಆಗ್ತಾ ಇದೆ. ಬೆಳಿಗ್ಗೆ 5 ಗಂಟೆಯಿಂದ ಬಂದು ಸಂಬಳ ಅಂತ ಕಾಯ್ತಾ ಇದ್ದೀವಿ ಮೇಡಮ್, ಪ್ಲೀಸ್ ಮೇಡಮ್ ನೀವು ಸಪೋರ್ಟ್ ಮಾಡಬೇಕು ಅಂತ ಹೇಳಿದ್ರು. ನಾನು ಸ್ಪಾಟಲ್ಲಿ ರೆಡಿಯಾಗಿ ಏನು ಪ್ರಾಬ್ಲಮ್ ಅಂತ ಬಂದು ನೋಡೋದಕ್ಕೆ ಬರ್ತಾ ಎಲ್ಲ ಬಿಸಿಲಲ್ಲಿ ಹುಷಾರಿಲ್ಲ ಏನೂ ಇಲ್ಲ, ಎಲ್ಲ ಕಾಯ್ಕೊಂಡಿದ್ದಾರೆ. ಇಷ್ಟು ಜನಕ್ಕೆ ಅವ್ರು ಪೇಮೆಂಟ್ ಕೊಟ್ಟಿಲ್ಲ, PF ಕೊಟ್ಟಿಲ್ಲ, ಇರೋದು ಅಲ್ದಿರ ನಾವು ಕಾಲ್ ಮಾಡಿದ್ರೆ ನಾವು ಬರೋಕ್ಕಾಗೋದಿಲ್ಲ, ನಾವು ತುಂಬಾ ದೂರ ಇದ್ದೀವಿ, ನಿಮ್ಗೆ ಫೋನ್ ಸಿಗೋಕ್ಕಾಗಲ್ಲ ಮೇಡಮ್, ನಾವು ಬರ್ತೀವಿ ಬರ್ತೀವಿ ಈಗ ಎಲ್ಲ ಬೇರೆ ಕಡೆ ಇದೀವಿ ಮೇಡಮ್, ಬರೋಕ್ಕಾಗೋದಿಲ್ಲ.
ಮಾತಾಡೋದು.
ಒಬ್ರು ಹೇಳ್ತಾರೆ ಮೇಡಮ್ ನಾವು ಮಾತಾಡ್ತೀವಿ ಮೇಡಮ್ ಒಂದು ನಿಮಿಷ ಅಂತಾರೆ. ಕಂಪ್ನಿಯವ್ರನ್ನ ಕೇಳಿದ್ರೆ ಹೇಳ್ತಾರೆ ಮೇಡಮ್ ನಮ್ಮ ಕಡೆಯಿಂದ ಸಾಲ್ವ್ ಆಗಿದೆ, ಅವ್ರಿಗೆ ಯಾವುದೇ ರೀತಿ ನಾವು ಪ್ರಾಬ್ಲಮ್ಸ್ ಮಾಡಿಲ್ಲ, ಎಲ್ಲ ಆಗಿದೆ, ಕಾಂಟ್ರಾಕ್ಟ್ ತಗೊಂಡಿರೋರ್ ಕಡೆಯಿಂದ ಪ್ರಾಬ್ಲಮ್ಸ್ ಆಗಿದೆ, ಅವ್ರ ಕಡೆಯಿಂದ ಇವತ್ತು ಅವ್ರು ಕೊಡಲೇಬೇಕು, ಸಂಜೆ ಅಷ್ಟೊತ್ತಿಗೆ ಸಂಬಳ ಏನಿದೆ ಅದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಕೊಡೋವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ. ನಮ್ಮ ವರ್ಕರ್ಸ್ಗೆ, ನಮ್ಮ ಜನಕ್ಕೆ, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ತರ ಇರೋರಿಗೆ.
ಸರ್, ಇವ್ರ ಬಗ್ಗೆ ಮಾತಾಡಿ. ಅದೇ ಪೇಮೆಂಟ್ ಇದು, ಸ್ಯಾಲ್ರಿದು ಕುತ್ಕೊಂಡಿದ್ದಾರೆ. ಕೊಡ.
ದಯವಿಟ್ಟು.
ನೀವು ಆ ಕಡೆ.
ಹೇಳ್ತಾ ಇದ್ರು. ಈಗ ಅದಕ್ಕೆ ಎಲ್ಲ ಒಂದು ಮುಕ್ತಿ ಆಗಿದೆ. ಎಲ್ಲರಿಗೂ ಏನು ಸಂಬಳ ಬರಬೇಕಾಗಿತ್ತು, 1 ಮಂತ್ ಸಂಬಳ, 2 ಮಂತ್, 2 ತಿಂಗಳದ್ದು ಎಲ್ಲರಿಗೂ ಸಂಬಳ ಸೆಟ್ಲ್ ಆಗಿದೆ, ಎಲ್ಲರಿಗೂ ಕೊಟ್ಟಿದ್ದಾರೆ. ಕಂಪ್ನಿ ಕಡೆಯಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಈಗೆಲ್ಲ ಅವರು PFಗೆ ಏನು 1 ವರ್ಷದ್ದು, 2 ವರ್ಷದ್ದು PFಗೆ PF ಆಗಿಲ್ಲ, ಅವ್ರಿಗೆ ಲೆಟರ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರು. ಇವಾಗ ಅದಕ್ಕೆಲ್ಲನೂ ಒಪ್ಕೊಂಡಿದ್ದಾರೆ. ಪ್ರತಿಯೊಂದು ಇವಾಗ ಅವ್ರ ಕಡೆಯಿಂದ ಯಾವುದೇ ಸಮಸ್ಯೆ ಇಲ್ಲ. 30, ಎಷ್ಟು ಜನ? 30 ಜನ ಅಲ್ವಾ?
28.
26 ಜನಕ್ಕೆ ಸಂಬಳ ಕೊಟ್ಟಿರ್ಲಿಲ್ಲ, ಆಲ್ರೆಡಿ ಎಲ್ಲರಿಗೂ ಸಂಬಳ ಕೊಟ್ಟಿದ್ದಾರೆ. ಮತ್ತೆ ನಾಳೆಯಿಂದ ಎಲ್ಲರೂ ಇದೇ ಕಂಪ್ನಿಗೆ ಕೆಲಸಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ಇನ್ನು ಮುಂದೆ ಏನೇ ಸಮಸ್ಯೆ ಬಂದ್ರು, ಏನೇ ಪ್ರಾಬ್ಲಮ್ಸ್ ಆದ್ರೂ ನೋಡ್ಕೋತೀರಿ ಅಂತ ಹೇಳಿದ್ದಾರೆ ಸಾರು. ಯಾವುದೇ ರೀತಿ ಸಮಸ್ಯೆ ಬರ್ದಿರೋ ತರ ನೋಡ್ಕೊಳ್ಳಿ ನೀವು ಅಷ್ಟೇ. ಯಾಕಂದ್ರೆ ಒಂದು ಸಣ್ಣ ಇಶ್ಯೂದಿಂದ ಇವತ್ತು ಇಷ್ಟೊಂದು ದೊಡ್ಡ ಇಶ್ಯೂ ಆಗಿದೆ. ಇನ್ನು ಮುಂದೆ ಯಾವುದೇ ರೀತಿ ಯಾವ
ಸರ್, ತಮ್ಮ ಹೆಸರು ಸರ್?
ಸಂದೀಪ್ ಅಂತ.
ಎಲ್ಲಿನವ್ರು ಸರ್ ನೀವು ಮೂಲತಃ?
SK enterprise.
ಹೌದು, ಓಕೆ ಸರ್. ಈಗ 2 ತಿಂಗಳಿಂದ ಇವರಿಗೆ ಸಂಬಳಗಳನ್ನು ಆಗಿಲ್ಲ ಅಂತ ನಮಗೆ ಮಾಹಿತಿ ಬಂದಿತ್ತು. ಹಾಗಾಗಿ ಈಗ ಪೇಮೆಂಟ್ ಸಹ ಮಾಡಿಕೊಟ್ಟಿದ್ದೀರಾ. ಇದರ ಬಗ್ಗೆ ನೀವು ಅಭಿಪ್ರಾಯವನ್ನು ತಿಳಿಸಿ ಸರ್.
ಸರ್, ಇದು
ನಿಮ್ಮ ಕಂಪನಿ ಕಡೆ ಯಾವುದೇ ರೀತಿ, ಯಾಕಂದರೆ ಈಗ ಒಂದು ಬಿಸ್ನೆಸ್ ಅಂದರೆ ಒಂದು ಹಲವಾರು ರೀತಿ ಸಮಸ್ಯೆಗಳನ್ನೇ ಇರ್ತವೆ ಹೊರಗಡೆ ಎಲ್ಲ, ನಮಗೆ ಅಲ್ಲ, ನಿಮಗೂ ಸಹ ಹೊರಗಡೆ ಸಮಸ್ಯೆಗಳೇನೇ ಇರ್ತವೆ. ಒಂದು ಬ್ಯಾಂಕಿನ ಪೇಮೆಂಟ್ಗಳಾಗ್ಬೋದು, ಇಲ್ಲ ಕಂಪನಿಗಳ ಕಡೆಯಿಂದ ಪೇಮೆಂಟ್ ಆಗಿರ್ಬೋದು, ಯಾವುದೇ ಒಂದು ಸಣ್ಣ ಪುಟ್ಟ ವಿಚಾರ.
ತಿಂಗಳಿಂದ ಯಾರಿಗೂ ಕೊಟ್ಟಿಲ್ಲ ಅಂತ ಇಲ್ಲ.
Okay
ಈ ತಿಂಗಳದಷ್ಟೇ ಹೋಲ್ಡ್ ಆಗಿರೋದು, ಲಾಸ್ಟ್ ತಿಂಗಳದಷ್ಟೇ ಹೋಲ್ಡ್ ಆಗಿರೋದು. ಇನ್ನೊಂದು ಪೇಮೆಂಟ್ ಅಂದ್ರೆ ಆ ಹುಡುಗಂದು ಆನ್ಲೈನ್ ಪೇಮೆಂಟು ಒಂದು ಇಶ್ಯೂ ಇರೋದ್ರಿಂದ ಕ್ಯಾಶು ನಮ್ಮ ಸೂಪರ್ವೈಸರಿಗೆ ಪೇ ಮಾಡಿರೋದು ಅಷ್ಟೇ. ಅದು ಬಿಟ್ಟರೆ 2 ತಿಂಗಳವರೆಗೂ ಅನ್ನೋದು ಅದು ಸುಳ್ಳು.
okay
ಇಲ್ಲೇ ಕೇಳಿ ಎಲ್ಲರಿಗೂ ಕೇಳಾಗಿದೆ ಆಲ್ರೆಡಿ.
okay
last ಮಂತಿಂದ ಅಷ್ಟೇ ನಾವು ಪೇ ಆಗಿರಲಿಲ್ಲ.
okay
ಅದಕ್ಕೋಸ್ಕರ ನಾವು ಕಂಪ್ನಿ ಕಡೆಯಿಂದ ನಾವು ಅವ್ರ ಕಂಪ್ನಿ ಕಡೆನೂ ಮಾತಾಡಿಸಿ ಲೆಟರ್ ಎಲ್ಲ ನಾವು ಸಬ್ಮಿಟ್ ಮಾಡಿದೀವಿ. ಅದು ವಿತ್ ಪ್ರೂಫ್ ಇದೆ ನಮಗೆ. ನಾವು ಈಗ ಇಷ್ಟು ಟೈಮ್ ಬೇಕು ಅಂತಂದೇಳಿ ನಾವೆಲ್ಲ ಇಶ್ಯೂ ಎಲ್ಲ ಕ್ಲಿಯರ್ ಮಾಡಿದ್ವಿ. ಇವತ್ತು ನಾವು ಇವ್ರ ವರ್ಕರ್ಸಿಗೆ ಪೇಮೆಂಟ್ ಆಗುತ್ತೆ ಅಂತ ಈಗ ಒಂದು 3-4 ಡೇಸ್ ಡಿಲೇ ಆಯಿತು.
ಕನ್ನಡ
ಓಕೆ, ನಾನು ಅದಕ್ಕೆ ಸಾರಿ ಕೇಳ್ತೀನಿ. ಬಟ್ ಇವರು ಇಲ್ಲಿವರೆಗೂ ಯಾವುದೇ ಪೇಮೆಂಟು ಹೋಲ್ಡಲ್ಲಿ ಇರಲಿಲ್ಲ ಸರ್.
okay okay okay
ಇದೇ ಫಸ್ಟ್ ಟೈಮ್ ಹೋಲ್ಡ್ ಆಗಿರೋದು. so ನಾನು ಅವರಿಗೆ ಇವತ್ತು ಪೇಮೆಂಟ್ ಆಗುತ್ತೆ ಅಂದ್ರೂ ಅವರಿಗೆ ಏನೋ ಗೊತ್ತಿಲ್ಲ, ಅವರು ತಡ್ಕೊಳಕ್ ಆಗ್ಲಿಲ್ವೇನೋ ಅವರಿಗೆ. ಸೊ ಅವರು ಈ ಲೆವೆಲಿಗೆ ಇಲ್ಲ ನಾವು ಮಾಡ್ತೀವಿ ಬೇಕೇ ಬೇಕಂತ.
ಅಂದ್ರೆ ಅವರು
ಬಟ್ ನೀವು ಅವ್ರನ್ನೇ ನೀವು ಯಾರಿಗಾದ್ರೂ ಕೇಳಿ, ಇಲ್ಲಿವರೆಗೂ ಒಬ್ರದ್ದು ಹೋಲ್ಡಲ್ಲಿ ಯಾವುದು ಪೇಮೆಂಟ್ ಇಲ್ಲ.
okay
ಇದೇ ಲಾಸ್ಟ್ ಮಂತಿಂದ ಒಂದೇ ಒಂದು ಆಗಿರೋದು ಒಂದೇ ವಿಷಯ ಅಷ್ಟೇ. ಅದು 4 ಡೇಸಿಂದ ಅಷ್ಟೇ.
ಸಣ್ಣ ವಿಚಾರಕ್ಕೆ
ಸಣ್ಣ ವಿಚಾರಕ್ಕೆ ಇವರೆಲ್ಲರೂ ಅದನ್ನೇ ದೊಡ್ಡ ನಾನು ಇದನ್ನೇ ರಿಪೀಟೆಡ್ ಆಗಿರ್ಲಿ, ನಾನು ಒಪ್ಕೋತೀನಿ.
ಇಷ್ಟು.
ಈಗ ಪ್ರತಿ ತಿಂಗಳು ಇದೇ ತರ ಬರ್ತಾ ಇರ್ಲಿ, ಪ್ರತಿ ತಿಂಗಳು ಕಂಪ್ಲೇಂಟ್ಸ್ ಬರ್ತಾ ಇರ್ಲಿ. 1 day 2 day okay, that's fine. ಈ ಸರಿ ಡಿಲೇ ಆಗಿರೋದ, ಬಟ್ ನಾವು ಅದನ್ನ ಕಂಪ್ನಿಗೂ ಕಳ್ಸಿದೀವಿ, ಕಂಪ್ನಿಗೂ ಮೇಲ್ ಹಾಕಿದೀವಿ, ಕಂಪ್ನಿ ಕಡೆಯಿಂದ ಅಪ್ರೂವಲ್ ಬಂದಿದೆ, ನಾವೆಲ್ಲ ಫಾಲೋ ಅಪ್ ಮಾಡ್ತಾ ಇದೀವಿ. 2 ಡೇಸ್ ಡಿಲೇ ಆಗಿದೆ. ಬಟ್ ಇದಕ್ಕಿಂತ ಮುಂಚೆ ನೀವು ಕೇಳಿ ನೋಡಿ ಯಾರಿಗಾದ್ರೂ ಯಾವುದೇ ತರದ ಡಿಲೇ ಆಗಿಲ್ಲ ನಮ್ಮ ಪೇಮೆಂಟ್.
ಹಾಗೆ ಸರ್, ಈಗ ಒಂದು ಪೇಮೆಂಟ್ ವಿಚಾರವನ್ನ ಇಟ್ಕೊಂಡು ಏನಾದರೂ ಕಾರ್ಮಿಕರನ್ನ ಕೆಲಸದಿಂದ ವಜಾ ಮಾಡಿಸೋದೇನಾದರೂ ತಮ್ಮಲ್ಲಿ ಏನಾದರೂ?
ಇಲ್ಲ, ಅದು ಎಲ್ಲ ಯಾಕೆ ಮಾಡೋದು? ನಾವು ಅದನ್ನೆಲ್ಲ ಮಾಡೋದೆಲ್ಲ ನಾವು ಅವ್ರಿಗೆ ಹೇಳ್ತೀವಿ, ಇನ್ನ ಬರ್ತೀವಿ, ಅವು ಕೆಲಸ ಮಾಡ್ತೀರಾ ಮಾಡಿ, ನಿಮ್ಮ ಇಷ್ಟದಂಗೆ ಮಾಡಿ. ನಾವು ಅವ್ರನ್ನ ಯಾಕೆ ತೆಗೆದಾಕೊಳ್ಳೋಣ?
ಓಕೆ,
ನಮ್ಮ ಥರ ಆ ಥರ ಏನಿಲ್ಲ. ನಾನು ಹೇಳ್ತೀನಲ್ವಾ ಸರ್, ಇದು ಒಂದೇ ಸರ್.
ಅವ್ರಿಗೆ ಮತ್ತೆ ನಾಳೆ ಬೆಳಗ್ಗೆ ಎತ್ತಿನಂತೆ ಅವ್ರಿಗೆ ಮಾಮೂಲಿ ಮಾರ್ನಿಂಗ್ 9 ಗಂಟೆಯಿಂದ.
ಬರ್ಲಿ ಸರ್, ಯಾವಾಗ್ಲೂ ಬರ್ಲಿ, ಇವಾಗೂ ಮಾಡ್ಲಿ. ನಾನು ಅದನ್ನೇನು ಹೇಳ್ತಾ ಇಲ್ಲ. ಅವ್ರಿಗೆ ನಿಲ್ಸಿ ಅಂತಂದ್ರಳ ನಾನು ಹೇಳಿಲ್ಲ.
ಓಕೆ
ಅವ್ರು ನಿಲ್ಸಿರೋದಕ್ಕೋಸ್ಕರ ನಾನು ಬಂದು ಮಾತಾಡ್ತಾ ಇದ್ದೀನಿ. ನಾನೇನು ಆಯ್ತು ನೀವು ಹೋಗ್ಬಿಡಿ ಅಂತ ನಾನು ಯಾರಿಗೂ ಹೇಳಿಲ್ಲ.
ಓಕೆ,
ಅವ್ರಿಗೂ ನಾನು ಕೇಳಿರೋದು ಅಷ್ಟೇ, ಮಾಡ್ಕೊಂಡು ಹೋಗಿ. ನಾನು ಅವ್ರಿಗೆ ಅದೇ ಕ್ವಶನ್ ಮಾಡಿರೋದು ಅಷ್ಟೇ. ಇದಕ್ಕಿಂತ ಮುಂಚೆ ಏನಾದ್ರು ಪ್ರಾಬ್ಲಮ್ ಆಗಿದೆನಾ ಅಂತ.
ದಯವಿಟ್ಟು ಹಾಗೆ ನಿಮ್ಮ ಕಡೆಯಿಂದ, ತಮ್ಮ ಹೆಸರು ಗೊತ್ತಾಗಲಿಲ್ಲ, ಸಂದೀಪ್ ಅವರೇ, ದಯವಿಟ್ಟು ಹೇಳ್ತೀನಿ, ಇದೊಂದು ಸಣ್ಣ ವಿಚಾರಗಳನ್ನು ಇಟ್ಕೊಂಡು ಆಗ ನೀವು ನಿಮಗಿಲ್ಲ, ಹಾಗಾಗಿ ಕಂಪನಿ ಕಡೆಯಿಂದ ಏನಾದರೂ ಮೇನ್ ಪವರ್ನ ಸಮ್ಮುಖದಲ್ಲಿ ಏನಾದರೂ ಅವರೇನಾದ್ರು ಪ್ರೆಸರ್ ಮಾಡಿ ಕಾರ್ಮಿಕರನ್ನ ಇವರಿಲ್ಲ ಈ ರೀತಿ ಎಲ್ಲ ಸಮಸ್ಯೆಗಳು ಮಾಡಿದ್ದಾರೆ, ಇವರನ್ನ ಕೆಲಸದಿಂದ ವಜಾ ಮಾಡಿ ಅಂತ ಏನಾದರೂ ಮಾಡಿದ್ರೆ ದಯವಿಟ್ಟು ನಮಗೆ ಒಂದು ಮನವಿ ಕೊಡಿ ದಯವಿಟ್ಟು, ಓಕೆನಾ?
ಸಂದೀಪ್ ಅಂತ. ಸರ್, ಇಲ್ಲಿ ಪ್ರೆಷರ್ ಅನ್ನೋದು ಏನು ವರ್ಕ್ ಇಲ್ಲ ಸರ್. ಸರ್ ಏನೇನು ಇಲ್ಲ. ಓಕೆ ಓಕೆ, ಮಾಡ್ತೀನಿ. ನಿಮ್ಮ ಹೆಸರು ಮನೋಜ್ ಅವರು, ನವೀನ್ ಅಂತ.
ನವೀನ್ ಅಂತ. ಓಕೆ.
ಅದೇ ನಮ್ಮ ನಿಮ್ಮ
ತಗೊಳ್ಳಿ, ಏನೇ ಪ್ರಾಬ್ಲಮ್ ನಮಗೆ ಕಾಲ್ ಮಾಡಿ
ಓಕೆ.
ನಮಗೆ ಇಷ್ಟು ಜನಕ್ಕೂ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ದವ್ರು ಕಾರಣ ಒಬ್ರು ನಮ್ಮ ಬ್ರದರ್ ಕೊಟ್ರು, ತುಂಬಾ ಸಪೋರ್ಟ್ ಮಾಡಿದ್ರು. ನಿಮಗೂ ಸಹ ತುಂಬಾ ತುಂಬಾ ಧನ್ಯವಾದಗಳು. ಯಾರಿಗೂ ಏನು ಪ್ರಾಬ್ಲಮ್ ಆಗಿಲ್ಲ, ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಿದ್ದೀರಿ. ಒಳ್ಳೆ ರೀತಿಯಲ್ಲಿ ಕೆಲಸ, ಏನು ಪ್ರಾಬ್ಲಮ್ಸ್ ಇದೆ ಏನು ಅಂತ ಅದು ಇದು ಮಾಡಿದ್ದೀರಾ. ತುಂಬಾ ತುಂಬಾ thanks, ತುಂಬಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ಯಾವುದೇ ರೀತಿ ಯಾವುದೇ ಕಂಪ್ನಿಯಲ್ಲಿ ಈ ರೀತಿ ಪ್ರಾಬ್ಲಮ್ಸ್ ಆಗಬಾರ್ದು, ವರ್ಕರ್ಸ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಏನೇ ಆದರೂ ನಾವೆಲ್ಲ ಇರ್ತೀರಿ, ನಾವು ಇಡೀ ಕರ್ನಾಟಕ ಜನ ಸಪೋರ್ಟಿಂಗ್ ಆಗಿರ್ತೀರಿ. ವರ್ಕರ್ಸ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು. ಬಟ್ ಯಾವುದೇ ಯಾರಿಗೆ ಪ್ರಾಬ್ಲಮ್ ಆದರೂ ನಾವು ಇದ್ದೇ ಇರ್ತೀರಿ.